ಹಲೋ
ಹಲೋ ಸರ್, ನಮಸ್ತೆ. ನಾನು ದೀಪಕ್ ಅಂತೇಳಿ ಬೆಂಗಳೂರಿಂದ.
ಹೇಳಿ.
ಅದೇ ಸರ್, ಇದು ಲಾಸ್ಟ್ ಟೈಮು ನೀವು K S R T C ಬನ್ನೂರಲ್ಲಿ complaint ಮಾಡಿದ್ರಿ ಸರ್. ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಬಸ್ಸು ನಮ್ಮ ರೂಟ್ ಮಳವಳ್ಳಿ ಟು ಬನ್ನೂರು ಕರೆಕ್ಟಾಗಿ ಇದಾಗ್ತಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಂಜೆ ಟೈಮು ಅಷ್ಟೇ ಸರ್, ಸಂಜೆ ಒಂದು ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಗಂಟ ತುಂಬ ತೊಂದರೆ ಆಗ್ತಾಯಿದೆ ಪ್ರಯಾಣಿಕರಿಗೆ.
ಹ್ಞೂ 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 ಹ್ಞೂ
ಹಂಗಾಗಿ ನಮ್ಮ ರೂಟ್ಗೆ ಹೆಚ್ಚಿನ ಒಂದು ಬಸ್ನ ವ್ಯವಸ್ಥೆ ಮಾಡೋಕ್ಕೆ ಯಾವ ರೀತಿ ಇದು ಮಾಡ್ಕೋಬೇಕು ಅಂತ ತಮ್ಮಲ್ಲಿ ಮಾಹಿತಿ ಬೇಕಿತ್ತು ಸರ್.
ಅಂದರೆ ಸರ್ ನಾವು ಕೂಡ ಹ್ಞೂ
ಯಾಕಂದ್ರೆ ನೀವು ಹಾಂ ನೀವು ತುಂಬ ಸಲ ನೀವು ಕಂಪ್ಲೇಂಟ್ ಎಲ್ಲ ಮಾಡಿ ರೈಟಿಂಗಲ್ಲೆಲ್ಲ ಕೊಟ್ಟಿದ್ದಿರಿ ಸರ್. ಬಟ್ ಇದಕ್ಕೆಲ್ಲ ಅಲೋನೇ ಮಾಡ್ತಿಲ್ಲ ಅವರು.
ಹ್ಞೂ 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 ಹ್ಞೂ
ಮೈಸೂರಲ್ಲಿ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಇಲ್ಲ ಅಂದರೂ ಒಂದು ಎರಡು ಮೂರು ಬಸ್ಗಾಗಷ್ಟು ಜನ ಸಂಜೆ ಐದು ಗಂಟೆ ಮೇಲೆ ತುಂಬ ಕ್ಯೂ ಇರ್ತಾರೆ ಸರ್, ರಶ್ ಇರುತ್ತೆ. ಬಟ್ ಆದರೂ ಅಲ್ಲಿ ಇರ್ತಕ್ಕಂಥ ಟಿ ಸಿಗಳು ಯಾರೂ ಕೇರ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ತುಂಬ ಜನ ಇದ್ದರೆ ಆ ರೂಟ್ಗೆ ಬಸ್ ಹಾಕೋಣ ಅನ್ನೋ ಬೇರೆ ಬೇರೆ ಕಡೆ ಎಲ್ಲ ಬಸ್ಗಳು ಖಾಲಿ ಖಾಲಿ ನಿಂತಿರ್ತವೆ.
ಹ್ಞೂ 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 ಹ್ಞೂ
ಬಟ್ ನಮ್ಮ ರೂಟಲ್ಲಿ ತುಂಬ ಪ್ರಾಬ್ಲಮ್ ಆಗ್ತೈತೆ ಸರ್ ಜನಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಕೇಳಬೇಕಿದೆ ಸರ್, ಅದಕ್ಕೆ ಫೋನ್ ಮಾಡಿದೆ ಸರ್.
ಒಳ್ಳೇದಾಯಿತು ನೋಡಿ. ಏನು ಗೊತ್ತಾ, ಇವತ್ತು ನೀವು ಇಷ್ಟು ಇಷ್ಟು ಸಾವಿರ ಜನದಲ್ಲಿ ನೀವು ಒಬ್ಬರು ಫೋನ್ ಮಾಡಿದ್ದೀರ ಮಾಧ್ಯಮಕ್ಕೆ ಅಂದರೆ ತುಂಬ ಖುಷಿ ಆಗ್ತದೆ.
ಹಾಂ, ಓಕೆ.
ಆದರೆ ನೀವು ಯಾವುದೇ ಅಧಿಕಾರಿಗಳ ಹತ್ರ ಹೋದರೂ ಯಾವ ಕೆಲಸನೂ ಆಗಲ್ಲ.
ಇಲ್ಲ ಇಲ್ಲ, ಹೌದು ಸರ್. ಹಾಂ,
ಒಂದು ಮಾಧ್ಯಮದ ಹತ್ರ ಹೋದರೆ ಏನೋ ಒಂದು ಪರಿಹಾರ ಆಗುತ್ತೆ.
ಹೌದು,
ನಾನೇ ಅಂತಲ್ಲ, ಎಲ್ಲ ಮಾಧ್ಯಮದವರು ಇದ್ದಾರೆ.
ಖಂಡಿತ ಸರ್.
ಹಾಗಾಗಿ ಎಲ್ಲರಿಗೂ ಮಾಧ್ಯಮದವ್ರಿಗೂ ನೀವು ಒಂದು ಪ್ರೆಸ್ ಮೀಟ್ ಮಾಡಿ, ಒಂದೊಂದು ಕೆಲಸ ಮಾಡಿ, ಐಡಿಯಾ ಕೊಡ್ತೀನಿ ನೋಡಿ ನಿಮಗೆ. ಇವರೆಲ್ಲ ಎಚ್ಚೆತ್ಕೊಬೇಕು ಅಧಿಕಾರಿಗಳು, ಯಾವುದೇ ಇಲಾಖೆ ಅಧಿಕಾರಿಗಳು, ಅದು ರಕ್ಷಣಾ ಇಲಾಖೆ ಇರ್ಬೋದು, ಯಾವುದೇ ಅಧಿಕಾರಿ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅವ್ರು ಕರೆಕ್ಟಾಗಿ ಅಂದರೆ ಸಾರ್ವಜನಿಕರು ಆ ಸಂಬಂಧಪಟ್ಟಂಗೆ ಆರ್ ಟಿ ಐಗೆ ಹಾಕಬೇಕು, ಆಯಿತಾ?
ಹೇಳಿ. ಹಾಂ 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 ಓಕೆ ಸರ್, ಓಕೆ ಸರ್. ಹಾಂ, ಸರಿ ಸರ್.
ಸಾರ್ವಜನಿಕರು ನಿಮ್ಮಂಥವ್ರು ಆರ್ ಟಿ ಐಗೆ ಹಾಕಿದಾಗ ಎಷ್ಟು ಬಸ್ ಬರ್ತಾ ಇದೆ, ಎಷ್ಟು ಬಸ್ ನಿಲ್ಸಿರ, ಯಾವ ಟೈಮಿಂಗ್ಸ್ ಯಾವ ಬಸ್ಗೆ ಹಾಕಿದ್ದೀರಾ ಅಂತೆಲ್ಲ ಆರ್ ಟಿ ಐಗೆ ಹಾಕ್ಕೊಳ್ಳಿ.
Okay sir, okay sir, okay sir.
ಜೊತೆಗೆ ಒಂದು ಐದು ಜನ ಸೇರ್ಕೊಂಡು ನೀವು ನಮ್ಮ ಮೈಸೂರು ಪ್ರೆಸ್ ಕ್ಲಬ್ಬಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿ.
ಹಾಂ, ಓಕೆ ಸರ್. ಹಾಂ, ಓಕೆ ಸರ್.
ಜಸ್ಟ್ ಒಂದು ಒಂದು ಸಾವಿರ ರೂಪಾಯಿನ ತಗೋತಾರೆ ಅಷ್ಟೇ, ಐನೂರು ರೂಪಾಯಿನ ಒಂದು ಸಾವಿರ ರೂಪಾಯಿನ ತಗೋತಾರೆ ಒಂದು ಪ್ರೆಸ್ ಮೀಟ್ಗೆ.
ಓ ಸರಿ ಸರ್.
ಎಲ್ಲ ಪತ್ರಿಕೆಯವರು, ಎಲ್ಲ ಮೀಡಿಯಾದವರು ಬರ್ತಾರೆ.
Okay sir,
ನಿಮ್ಗೆ ಅದೊಂದು Memo ಹಾಕಿರ್ತಾರೆ ನಮಗೆಲ್ಲ, ಈ ಥರ ಪ್ರೆಸ್ ಮೀ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಕರೆದಿದ್ದಾರೆ, ಇಂಥ ವಿಚಾರಕ್ಕೆ ನೀವು ಬರ್ಬೋದು ಅಂತ.
okay sir. ಹಾಂ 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 Okay sir,
ಅವು ಯಾವಾಗ ಮಾಧ್ಯಮಗಳಲ್ಲಿ ಬರ್ತದೆ, ಟಿ ವಿ ಮಾಧ್ಯಮ ಮತ್ತು ಪೇಪರ್ ಮಾಧ್ಯಮದಲ್ಲಿ ಬರ್ತದೆ, ಆವಾಗ ಅಧಿಕಾರಿಗಳು ಎಚ್ಚೆತ್ಕೋತಾರೆ.
ಓಕೆ ಸರ್. ಸರಿ ಸರಿ ಸರ್.
ಎಲ್ಲರೂ ಅದನ್ನು ಅದನ್ನೆಲ್ಲ ಮಾಡಿದ್ರೆ ನೋಡಿ, ಇವತ್ತೆಲ್ಲ ಇಷ್ಟು ಕಷ್ಟ ಪಡ್ತಾ ಇದ್ದೀರ ನೀವೆಲ್ಲ, ಆಯಿತಾ?
ಹಾಂ, ಹೌದು ಹೌದು ಸರ್. ಹಾಂ,
ನಾವು ಎಷ್ಟು ಸಾರಿ ಹೇಳಿ ಅದಕ್ಕೆ ಎಲ್ಲ ಅಧಿಕಾರಿಗಳ ನಂಬರ್ ಇದೆ ನನ್ನ ಹತ್ರ, ಎಲ್ಲ ಇಲಾಖೆ ಅಧಿಕಾರಿಗಳ ನಂಬರ್ ಇದೆ.
ಹೌದು ಹೌದು ಸರ್.
ಯಾವುದೇ ಅಧಿಕಾರಿಗಳು ಎಲ್ಲ ಜನಪ್ರತಿನಿಧಿಗಳು ಅಡಿಯಾಳ ಕೆಲಸ ಮಾಡುವಂಥ ಸಂದರ್ಭ ಇದು.
ಹಾಂ, ಹೌದು, ಖಂಡಿತ ಸರ್.
ಅದು ಹಾಗಾಗಿ ಜನಸಾಮಾನ್ಯರ ಮಾತು ಯಾರೂ ಕೇಳಲ್ಲ. ಒಂದು ರಾಜಕೀಯವಾಗಿರುವಂಥ ಕೆಸರಾಟ ಆಟಗಳಲ್ಲಿ ಇವತ್ತು ಈ ಥರ ಸಮಸ್ಯೆಗಳಾಗಿರುವಂಥದ್ದು ತಮಗೆಲ್ಲ ಗೊತ್ತಿದೆ, ಅದು ವಿವರಣೆ ಬೇಡ.
ಹೌದು ಸರ್. ಹ್ಞೂ, ಹೌದು ಹೌದು ಸರ್.
ನೀವೊಂದು ಐದು ಜನ ಬುದ್ಧಿವಂತರು ಪ್ರೆಸ್ ಕ್ಲಬ್ಬಲ್ಲಿ, ಮೈಸೂರು ಪ್ರೆಸ್ ಕ್ಲಬ್ಬಲ್ಲಿ ಒಂದು ಪ ಡೇಟ್ ತೊಗೊಂಡು ಪ್ರೆಸ್ ಮೀಟ್ ಮಾಡಿದ್ರೆ ಈ ಥರ ಸಮಸ್ಯೆಗಳಿದೆ ಅಂತ ಜಸ್ಟ್ ಒಂದು ಐನೂರು ರೂಪಾಯಿನ ತಗೋತಾರೆ ನಮ್ಮ ಆಫೀಸಲ್ಲಿ, ಪ್ರೆಸ್ ಕ್ಲಬ್ಬಲ್ಲಿ.
ಖಂಡ್ ಹಾಂ, okay okay sir, okay sir,
ಅದು ಅಗ್ರಹಾರದಲ್ಲಿ ಬರುತ್ತೆ. ಹಾಗಾಗಿ ದಯವಿಟ್ಟು ನೀವು ಅದನ್ನ ಮಾಡಿ.
okay ಹಾಂ,
ನಾನು ಕೂಡ ಈಗ ಸುದ್ದಿ ಮಾಡಿ, ನೀವು ಅಷ್ಟು ಮಾತಾಡ್ತೀರ ಅಷ್ಟನ್ನ ಸುದ್ದಿ ಮಾಡ್ತೀನಿ ಈಗ.
ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಖಂಡಿತ ಸರ್.
ಹಾಗಾಗಿ ಅದ್ರ ಜೊತೆಗೆ ನಮ್ಮ ಸತ್ಪ್ರಜೆಗಳಿದಾರಲ್ಲ, ಇವರು ನಿಮ್ಮ ಥರ ಸ್ಟ್ಯಾಂಡ್ ಆಗಿಲ್ಲ ಅಂತಂದರೆ ಸಾಯೋವರೆಗೂ ಇದೇ ಕತೆ,
ಹಾಂ, ಓಕೆ ಸರ್. ಹಾಂ, ಖಂಡಿತ ಖಂಡಿತ ಸರ್.
ಆಯಿತಾ? ಯಾಕೆ ಅಂದರೆ ನಾವು ಇವತ್ತು ಬಟ್ ಬಿಟ್ಟಿರೋಂಥ ಫ್ರೀ ಬಸ್ಗಳಿಗೆ ಡೀಸೆಲ್ ತುಂಬಿಸೋಕ್ಕಾಗ್ತಿಲ್ಲ ಇವ್ರ ಕೈಲಿ.
ಹಾಂ, ಹೌದು, ಖಂಡಿತ ಸರ್, ಹೌದು.
ನೀವು ಬಿ ಬಿ ಎಂ ಪಿ ಮತ್ತು ಬೆಂಗಳೂರು ವಾಸಿಗಳು ಕೇಳಿ ನೋಡಿ, ಏಳು ಗಂಟೆ ಮೇಲೆ ಬಸ್ಸೇ ಎತ್ತಲ್ಲ, ಎಲ್ಲ ಕೆಂಗೇರಿ ಬಸ್ ಸ್ಟಾಪಲ್ಲಿ ಇರುತ್ತೆ ಬಸ್ಗಳೆಲ್ಲ.
ಹಾಂ ಹಾಂ,
ಯಾಕೆ ಅಂದರೆ ಡೀಸೆಲ್ ಹಾಕ್ಸೋಕ್ಕಾಗಲ್ಲ, ಏಳು ಗಂಟೆ ಮೇಲೆ ಬಸ್ಸೇ ಎತ್ತಲ್ಲ ಅವರು.
ಹೌದು ಹೌದು. ಹಾಂ,
ನಾನೇ ಕಣ್ಣಾರೆ ನೋಡಿದ್ದೀನಿ.
ಖಂಡಿತ ಸರ್. ಇಲ್ಲಿ ಇಲ್ಲಿ ನಮ್ಮಲ್ಲೂ ಸೇಮ್ ಹಂಗೆ ಆಗ್ಬಿಡೋದೆ ಸರ್. ಏಕೆಂದರೆ ಸ ಬೆಳಗಿನ ಜಾವ ಸ್ಕೂಲ್ ಶಾಲೆಗೆ ಹೋಗೋ.
ಹ್ಞೂ ಎಲ್ಲ ಡಿಪೋಲ್ಲಿ ನಿಂತ್ಕೊಂಡು ಅಲ್ಲ ರೀ, ಇವರು ಡಿಪೋಲ್ಲಿ ನಿಂತ್ಕೊಂಡಿರ್ತಾರೆ ಬಸ್ಗಳು, ಅರ್ಥ ಆಯ್ತಾ?
ಹ್ಞೂ, ಹೌದು ಸರ್, ಹೌದು.
ಡೀಸೆಲ್ ತುಂಬಿಸ್ಬೇಕು ಕೊಟ್ಟಿರೋಂಥ ಫ್ರೀ ಬಸ್ಸು.
ಹಾಂ,
ಹಂಗಾಗಿ ಯಾರು ಗೊತ್ತಿದೆ ಯಾವ ಚಾರ್ಟ್ ಹಾಕಿದ್ದಾರೆ, ಯಾವ ಬಸ್ ಸ್ಟಾಪಲ್ಲಿ ಇಷ್ಟು ಗಂಟೆ ಇಷ್ಟು ಈ ಬಸ್ ಬರುತ್ತೆ ಅಂತ ಎಲ್ಲ ಹಾಕೋರೆ. ಬರೀ ಊರಿಗೆ ಹೋಗುತ್ತೆ ಅಂತ ಹಾಕಿರ್ತಾರೆ ಹೊರತು ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ, ಯಾಕೆ ಹಾಕ್ಬಾರ್ದು ಇವರು?
ನಿಜ ನಿಜ,
ಈಗ ಮೊನ್ನೆ ಎಲ್ಲ ಸುದ್ದಿ ಮಾಡಿದ್ಕೆ ಒಬ್ರು ಪಿ ಸಿ ಹಾಕಿದ್ದಾರೆ, ಹೋಗಿ ನೋಡಿ.
ಖಂಡಿತ ಖಂಡಿತ ಸರ್. ಹಾಂ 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 ಹಾಂ
ಮೊನ್ನೆ ಸುದ್ದಿ ಮಾಡಿ ಡಿ ಸಿ ಬರ್ ಕಳ್ಸಿದ್ಕೆ ಒಂದು ಪಿ ಸಿ ಹಾಕಿದ್ದಾರೆ. ಈಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿದೆ ಹೆಣ್ಮಕ್ಳಿಗೆ ಬಂದು ಬಸ್ ಸ್ಟ್ಯಾಂಡಲ್ಲಿ ಅಂದ ತಕ್ಷಣ.
ಹಾಂ, ಹೌದು ಹೌದು ಸರ್.
ಆ ಮೊನ್ನೆಯಿಂದ ಒಬ್ಬರು ಹಾಕಿದ್ದಾರೆ.
ಹಾಂ,
ಆ ಥರ ನಾವು ಮಾಧ್ಯಮದವರು ಎಷ್ಟು ಮಾಡೋಕ್ಕಾಗುತ್ತೆ?
ಹೌದು, ಖಂಡಿತ ಸರ್.
ಹಾಗಾಗಿ ಇಲ್ಲಿ ಜನ ಜನಪ್ರತಿನಿಧಿಗಳು ಸತ್ಪ್ರಜೆಗಳು ಇದ್ದಾರಲ್ಲ, ಇವರು ಸ್ಟ್ಯಾಂಡ್ ಆಗೋವರೆಗೂ ನಾವು ಇದೇ ಥರ ಸಮಸ್ಯೆಗಳಾಗುತ್ತೆ.
ಹ್ಞೂ, ಹಾಂ,
ದಯವಿಟ್ಟು ಆದಷ್ಟು ಆರ್ ಟಿ ಐಗಳಿಗೆ ಸಂಬಂಧಪಟ್ಟಂಥ ಪುರಸಭೆಯಿಂದ ಹಿಡಿದು ಪ್ರತಿಯೊಂದಕ್ಕೂ ಆರ್ ಟಿ ಐಗೆ ಹಾಕ್ಬೇಕು ನೀವು, ಎಲ್ಲ ಇಲಾಖೆಗೂ.
ಖಂಡಿತ ಸರ್. ಹಾಂ, ಸರಿ ಸರ್, ಓಕೆ, ಖಂಡಿತ ಸರ್. ಹಾಂ ಹಾಂ ಹಾಂ,
ಆವಾಗ ಇವ್ರು ಎಚ್ಚೆತ್ಕೋತಾರೆ.
ಓಕೆ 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 ಸರ್.
ದಯವಿಟ್ಟು ಇದನ್ನ ಸುದ್ದಿ ಕೂಡ ಮಾಡ್ತೀನಿ.
ಇಲ್ಲ, ಓಕೆ ಸರ್, ಮಾಡಿ ಸರ್, ಖಂಡಿತ.
ಹಾಂ, ಇದನ್ನ ಯಾರೆಲ್ಲ ಇದು ಇದನ್ನ ಯಾರೆಲ್ಲ ಸುದ್ದಿ ನೋಡ್ತಾರೆ, ಕೇಳಿಸ್ಕೋತಾರೆ, ಇದೇ ಕೆಲಸ ಮಾಡಿದ್ರೆ ನಮ್ಮ ಊರುಗಳು ಎಷ್ಟೋ ಒಂದು ಸ್ವಲ್ಪ ಉದ್ಧಾರ ಆಗುತ್ತೆ.
ಇದು ಯಾಕಂದರೆ ಹಾಂ, ಇಲ್ಲ, ನಮ್ಮದು ಒಂದು ಟೀಮ್ ಇದೆ ಸರ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತೀನಿ ಸರ್. ನಿಮ್ಗೆ ಗೊತ್ತಲ್ಲ ಸರ್, ಅದೇ ಲಾಸ್ಟ್ ಟೈಮು ಮಲೆಯೂರು ಗ್ರಾಮ ಪಂಚಾಯತಿಲಿ ಒಂದು ಗ್ರಾಮ ಸಭೆ, ಹಾಂ, ನಾವು ಅದೇ ನಾವೇ ಸರ್ ಅದನ್ನು ಹೈಲೈಟ್ ಮಾಡಿದ್ದು.
ಹೌದು ಹೌದು, ಹಾಂ ಕರೆಕ್ಟು, ನೀರಿನ ವಿಚಾರವಾಗಿ ಮಾಡಿದ್ರಿ. ಓಕೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಸರ್.
ಹಾಂ, ಹಂಗಾಗಿ ಅದಕ್ಕೆ ಸರ್.
ಕೇಳಿ ಏನು ಗೊತ್ತಾ, ಈ ಮಾಧ್ಯಮದವರು ಒಬ್ಬರೇ ಸ್ಟ್ಯಾಂಡ್ ಆಗಬೇಕು, ಒಬ್ಬರೇ ಕೆಲಸ ಮಾಡಬೇಕು ಅಂತ ಏನಿಲ್ಲ ಸರ್, ಊರ ಪರವಾಗಿ ಜನದ ಪರವಾಗಿ.
ಹಾಂ ಹಾಂ ಹಾಂ, ಓಕೆ ಸರ್.
ಆಯಿತಾ? ಕೆ ಎಸ್ ಆರ್ ಟಿ ಸಿಗಳಲ್ಲಿ ಮಾಡ್ತಿರೋಂಥ ವಿಚಾರಗಳು ಎಷ್ಟೋ ಇದೆ ನಮಗೆ, ಇನ್ನೂ ಸುದ್ದಿಗಳು ಮಾಡೋದು.
ಹೌದು ಹೌದು. ಹಾಂ ಹಾಂ ಹಾಂ,
ಈಗ ನಿಮ್ಮಂಥ ಸಾರ್ವಜನಿಕರು ಸಹಾಯ ಮಾಡ್ಬೇಕಷ್ಟೇ.
ಖಂಡಿತ ಸರ್, ಖಂಡಿತ ಮಾಡ್ತೀವಿ ಸರ್.
ಅಷ್ಟು ಮಾಡಿ ಸರ್, ನಾನು ಈಗಲೇ ಈ ಸುದ್ದಿ ಮಾಡ್ತೀನಿ. Thank you Pradeep ಅವರೇ.
ಖಂಡಿತ ಸರ್, ಆಯಿತು sir. Okay sir, okay sir, thank you.
okay.